ಅಥವಾ ಆರೋಗ್ಯದ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ಹೀಗಾಗಿ ದೀರ್ಘಕಾಲದವರೆಗೂ ನಿಮ್ಮ ತ್ವಚೆ ಸುರಕ್ಷಿತವಾಗಿರಬೇಕು ಅನ್ನೋದಾದರೆ ಅಂಥವರಿಗೋಸ್ಕರನೇ ದಾದಾಜಿ ನ್ಯಾಚುರಲ್ ಫೇಸ್ ವಾಶ್ನ ತಯಾರಿಸಲಾಗಿದೆ. ವೀಕ್ಷಕರೇ, ಈ ಫೇಸ್ ವಾಶನ್ನು ಕೇವಲ ಆಯುರ್ವೇದಿಕ್ ಅಂಶಗಳನ್ನು ಬಳಸಿ ತಯಾರಿಸಲಾಗಿದೆ. ಅಂದರೆ ನೀಮ್ ಆಗಿರಬಹುದು, ಟರ್ಮರಿಕ್ ಆಗಿರಬಹುದು ಅಥವಾ ಅಲೋವೆರಾ ಆಗಿರಬಹುದು, ಈ ರೀತಿಯ ಪದಾರ್ಥಗಳನ್ನು ಬಳಸಿ ಇದನ್ನು ತಯಾರಿಸಲಾಗಿದೆ. ಇನ್ನು ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸಿಗುವಂತಹ ಲಾಭಗಳು ಅಥವಾ ಉಪಯೋಗಗಳು ಏನು ಅಂತ ನೀವು ಕೇಳಬಹುದು. ಇದನ್ನು ಬಳಸೋದ್ರಿಂದ ನಿಮ್ಮ ತ್ವಚೆ ಯಾವಾಗಲೂ ಸುರಕ್ಷಿತವಾಗಿರುತ್ತದೆ ಮತ್ತು ಇದು ಮೊಡವೆಗಳನ್ನು ನಿಯಂತ್ರಿಸುತ್ತದೆ. ಮತ್ತು ಎಷ್ಟೋ ಜನ ಆಯಿಲ್ ಫೇಸ್ ಇರೋರು ಬಹಳಷ್ಟು ಒದ್ದಾಡ್ತಾ ಇರ್ತಾರೆ, ಅಂಥವರಿಗೂ ಸಹ ಇದು ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿದೆ. ಒಟ್ಟಿನಲ್ಲಿ ನಿಮ್ಮ ತ್ವಚೆ ಸುರಕ್ಷಿತವಾಗಿರಬೇಕು ಅಂತಂದ್ರೆ ದಾದಾಜಿ ನ್ಯಾಚುರಲ್ ಫೇಸ್ ವಾಶ್ ಎಲ್ಲದಕ್ಕೂ ರಾಮಬಾಣವಾಗಿದೆ. ನಮಸ್ಕಾರ ವೀಕ್ಷಕರೇ, ನಾನು ಮೇಘನಾ. ವೀಕ್ಷಕರೇ, ನಾನು ನಿಮಗೆ ಇವತ್ತು ಒಂದು ಅದ್ಭುತವಾದಂತಹ ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಅದುವೇ ದಾದಾಜಿ ನ್ಯಾಚುರಲ್ ಫೇಸ್ ವಾಶ್. ವೀಕ್ಷಕರೇ, ನೀವು ಇಲ್ಲಿವರೆಗೂ ಸಾಕಷ್ಟು ಫೇಸ್ ವಾಶ್ಗಳನ್ನು ಯೂಸ್ ಮಾಡಿರಬಹುದು, ಅದರಿಂದ ನಿಮಗೆ ಉತ್ತಮ ರಿಸಲ್ಟ್ ಕೂಡ ಸಿಕ್ಕಿರಬಹುದು. ಆದರೆ ಅಷ್ಟು ಬೇಗ ನಿಮಗೆ ರಿಸಲ್ಟ್ ಸಿಕ್ಕಿದೆ ಅಂತಂದರೆ ನೀವು ಯೋಚನೆ ಮಾಡಬೇಕು ಅದರಲ್ಲಿ ಎಷ್ಟೆಲ್ಲ ಕೆಮಿಕಲ್ನ ಆ್ಯಡ್ ಮಾಡಿರ್ತಾರೆ ಅಂತ. ಹೌದು ಫ್ರೆಂಡ್ಸ್, ನೀವು ಬಳಸುವಂತಹ ಸಾಮಗ್ರಿ ಆಗಿರಬಹುದು ಅಥವಾ ಪದಾರ್ಥ ಆಗಿರಬಹುದು, ಅದರಿಂದ ಆದಷ್ಟು ಬೇಗ ನಿಮಗೆ ಉತ್ತಮ ರಿಸಲ್ಟ್ ಸಿಕ್ತು ಅಂತಂದರೆ ಅದರಲ್ಲಿ ಸಾಕಷ್ಟು ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಆದರೆ ಅದು ನಿಮ್ಮ ತ್ವಚೆ ಮೇಲೆ ಅಥವಾ ಆರೋಗ್ಯದ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ಹೀಗಾಗಿ ದೀರ್ಘಕಾಲದವರೆಗೂ ನಿಮ್ಮ ತ್ವಚೆ ಸುರಕ್ಷಿತವಾಗಿರಬೇಕು ಅನ್ನೋದಾದರೆ ಅಂಥವರಿಗೋಸ್ಕರನೇ ದಾದಾಜಿ ನ್ಯಾಚುರಲ್ ಫೇಸ್ ವಾಶ್ನ ತಯಾರಿಸಲಾಗಿದೆ. ವೀಕ್ಷಕರೇ, ಈ ಫೇಸ್ ವಾಶನ್ನು ಕೇವಲ ಆಯುರ್ವೇದಿಕ್ ಅಂಶಗಳನ್ನು ಬಳಸಿ ತಯಾರಿಸಲಾಗಿದೆ. ಅಂದರೆ ನೀಮ್ ಆಗಿರಬಹುದು, ಟರ್ಮರಿಕ್ ಆಗಿರಬಹುದು ಅಥವಾ ಅಲೋವೆರಾ ಆಗಿರಬಹುದು, ಈ ರೀತಿಯ ಪದಾರ್ಥಗಳನ್ನು ಬಳಸಿ ಇದನ್ನು ತಯಾರಿಸಲಾಗಿದೆ. ಇನ್ನು ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸಿಗುವಂತಹ ಲಾಭಗಳು ಅಥವಾ ಉಪಯೋಗಗಳು ಏನು ಅಂತ ನೀವು ಕೇಳಬಹುದು. ಇದನ್ನು ಬಳಸೋದ್ರಿಂದ ನಿಮ್ಮ ತ್ವಚೆ ಯಾವಾಗಲೂ ಸುರಕ್ಷಿತವಾಗಿರುತ್ತದೆ ಮತ್ತು ಇದು ಮೊಡವೆಗಳನ್ನು ನಿಯಂತ್ರಿಸುತ್ತದೆ. ಮತ್ತು ಎಷ್ಟೋ ಜನ ಆಯಿಲ್ ಫೇಸ್ ಇರೋರು ಬಹಳಷ್ಟು ಒದ್ದಾಡ್ತಾ ಇರ್ತಾರೆ, ಅಂಥವರಿಗೂ ಸಹ ಇದು ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿದೆ. ಒಟ್ಟಿನಲ್ಲಿ ನಿಮ್ಮ ತ್ವಚೆ ಸುರಕ್ಷಿತವಾಗಿರಬೇಕು ಅಂತಂದ್ರೆ ದಾದಾಜಿ ನ್ಯಾಚುರಲ್ ಫೇಸ್ ವಾಶ್ ಎಲ್ಲದಕ್ಕೂ ರಾಮಬಾಣವಾಗಿದೆ. ನಮಸ್ಕಾರ ವೀಕ್ಷಕರೇ, ನಾನು ಮೇಘನಾ. ವೀಕ್ಷಕರೇ, ನಾನು ನಿಮಗೆ ಇವತ್ತು ಒಂದು ಅದ್ಭುತವಾದಂತಹ ಪ್ರಾಡಕ್ಟ್ನ ಇಂಟ್ರಡ್ಯೂಸ್ಗಳನ್ನು ಯೂಸ್ ಮಾಡಿರಬಹುದು, ಅದರಿಂದ ನಿಮಗೆ ಉತ್ತಮ ರಿಸಲ್ಟ್ ಕೂಡ ಸಿಕ್ಕಿರಬಹುದು. ಆದರೆ ಅಷ್ಟು ಬೇಗ ನಿಮಗೆ ರಿಸಲ್ಟ್ ಸಿಕ್ಕಿದೆ ಅಂತಂದರೆ ನೀವು ಯೋಚನೆ ಮಾಡಬೇಕು ಅದರಲ್ಲಿ ಎಷ್ಟೆಲ್ಲ ಕೆಮಿಕಲ್ನ ಆ್ಯಡ್ ಮಾಡಿರ್ತಾರೆ ಅಂತ. ಹೌದು ಫ್ರೆಂಡ್ಸ್, ನೀವು ಬಳಸುವಂತಹ ಸಾಮಗ್ರಿ ಆಗಿರಬಹುದು ಅಥವಾ ಪದಾರ್ಥ ಆಗಿರಬಹುದು, ಅದರಿಂದ ಆದಷ್ಟು ಬೇಗ ನಿಮಗೆ ಉತ್ತಮ